ಅದಕ್ಕಾರ ಈ ಚೇರ್ನ ಇಲ್ಲಿ ಇಟ್ರೆ ಹೆಂಗಾಗುತ್ತಾ ಅಂತೇಳಿ ನಂದು ಯೋಚನೆ.
ಹ್ಮ್
ಹಿಂಗ್ ಮಾಡ್ಕೊಂಡ್ರ ಈಗ ಇನ್ನೊಂದು ಯೋಚನೆ ಹೆಂಗೈತಿ ಗೊತ್ತ್ರಿ, ಇದನ್ನ ಅಜ್ಜ ಜಾಗ ಡೆಡ್ ಐತೆ.
ಹಂಗೈತಿ ಇದು. ತಂದ ತರೋದ್ ಐತಿ, ತಂದ್ಮೇಲೆ ಒಂದು ಮತ್ತೆ ಇದೊಂದು ವಿಚಾರ ಬೇರೆ ಆಗೈತಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮ.
ಹಾ ಮನು, ಹ್ಮ್ ಕ್ವಾಲಿಟಿ ಹೆಂಗೆ ಹೇಳ, ಬಡವ್ರು ಲಗ್ನ ಆಗ್ತಾರ ಇಪ್ಪತ್ಮೂರು ಸಾವಿರ ರೂಪಾಯಿದೊಳಗೆ.
ಹ್ಮ್ ಹ್ಮ್
ನಾವು ಆಗಿ ಹಾರ ಚೇಂಜ್ ಮಾಡ್ಕೊಂಡ್ರೆ ಇದ್ದವರು ಬೆಳ್ಳಿ ತಟ್ಟೆ ಊಟನೂ ಹಾಕ್ತಾರೆ. ಅವ್ರ ಲೆವೆಲ್ ತಕ್ಕಂಗೆ. ನಮ್ದು ಒಟ್ಟು ಸೋಫಾ ಬಂದೈತಿ, ಮನೆಗೆ ಬಂದ್ರೆ ಸೋಫಾ ಎಷ್ಟು ಕೊಟ್ಟು ತೊಗೊಂಡ್ರಿ ಅಂತದಂತ ಕೇಳಂಗಿಲ್ಲ. ಬಟ್ ಅವ್ರ ತಳ ಕುಂದ್ರಿಸ್ಬಾರ್ದಲ್ಲ, ಅವ್ರ ಮ್ಯಾಲ ಬಂದವ್ರ ಮ್ಯಾಲ ಕುಂದ್ರಾಗಂತೂ ಆಗೈತಿ.
ಹಾಂ, ಎಷ್ಟು ಮಾಡಿದ್ದೆ ಹಾಂ
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ ದಿನ ಬೆಳಿಗ್ಗೆ ಲಾಗ್ ಚಾಲು ಮಾಡೇನಿ ರೀ. ಬರೀ ಇವತ್ತಿನ ದಿನ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆಮೇಲೆ ಸೋಫಾ ತಂದು ಮನೆಯೊಳಗೆ ಇಟ್ಟಿವಿ ಕರೆ, ಅದರ ಸೆಟ್ ಯಾವುದು ಮಾಡಿಲ್ಲ. ಇವತ್ತು ಸೋಫಾ ಎಲ್ಲ ಸೆಟ್ ಮಾಡಬೇಕು. ಪೂರ್ತಿ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಿಮ್ಮ ಮನಸ್ಸಿಗೆ ಅಭಿಪ್ರಾಯ ಅಭಿಪ್ರಾಯನ ಕಮೆಂಟ್ ಮೂಲಕ ಹೇಳಿರಿ, ಯಾವ ಕಡೆ ಹೆಂಗೆ ಇಟ್ಟರೆ ಹೆಂಗೆ ಚೆಂದ ಆಗುತ್ತಾ, ಸರಿ ಆಗುತ್ತಾ ಅಂತೇಳಿ. ಬರೀ ಇವತ್ತಿನ ದಿನ ಏನೇನೆಲ್ಲ ಆಗುತ್ತಾ ಶೇರ್ ಮಾಡ್ಕೋತೀನಿ.
ತಿನ್ರಿ. ಇವತ್ತು ಸ್ಪೆಷಲ್ ಅಡುಗೆ ಎಲ್ಲ ಮಾಡೋದೈತಿ. ಹಾಂ, ಅಮಾವಾಸ್ಯೆ ಸ್ಪೆಷಲ್ ಅಡುಗೆ ಮಾಡೋದೈತ್ರಿ. ಅದು ಹೊಸ ಮನೆ ಒಳಗೆ ಫಸ್ಟ್ ಟೈಮ್ ಬ್ಯಾಳಿಗೆ ಹಾಕಾಕತ್ತೀನಿ. ಯಜಮಾನ್ರು ಬ್ಯಾಳಿಗೆ ಹಾಕಂದಾರ. ಇವತ್ತು ಅವರು ರಜೆ ಮಾಡ್ಯಾರ ಅಂಗಡಿಗೆ. ಏನಕ್ಕಂದ ಹಾಂ, ನಿನ್ನೆ ಇವರಿಬ್ಬರು ಒಂದೊಂದು ಆಟಿಕೆ ಸಾಮಾನು ತೊಗೊಂಬಂದಾರೆ. ಒಂದು ಗನ್ನು, ಒಂದು ಇದು ಗುಳಿ ಗುಳಿ ಬರೋದು, ಬಬಲ್ ಬಬಲ್ ಬರೋದು ಟಿಶಾಮ್. ಹಾಗಾಗಿ ಬ್ಯಾಳಿಗೆ ಹಾಕ್ಬೇಕಲ್ರಿ. ಇನ್ನೂ ನಾಷ್ಟ ಮಾಡಿಲ್ಲ. ಈ ಕಡೆ ಅನ್ನಕ್ಕೆ ಇಟ್ಬಿಟ್ಟೀನಿ, ಅನ್ನ ಒಂದು ಆಗಲಿ ಮೊದಲು ಅಂತೇಳಿ. ಯಾಕಂದ್ರೆ ಕುಕ್ಕರ್ನಾಗ ಬ್ಯಾಳೆ ಕುದಿಯೋಕೆ ಹಾಕ್ಬೇಕು ಈಗ ನೋಡಿರಿ. ಅದಕ್ಕೆ ನಾನು ಹೋಗಿ ಸ್ನಾನ ಮಾಡಿ ಬಂದು ಇದನ್ನ ಹಾಕಿದ್ರೆ ಆಯ್ತಂತೆ ಸುಮ್ಮನೆ ಇನ್ನೂ ಬಿಟ್ಟೀನಿ. ಉಪ್ಪಿಟ್ಟು ಮಾಡಿ ಮಾಡಬೇಕು. ಕೊತ್ತಂಬರಿ ನೋಡ್ರಿ, ಇಲ್ಲೇ ಬಂದಿತ್ತು ಮನೆ ಹತ್ರ, ಎಷ್ಟು ಚಲೋ ಐತಿ, ಫ್ರೆಶ್ ಐತಿ. ತೊಗೊಂಡೆ, ತೊಳೆದಿಟ್ಟೀನಿ. ಏ ಇಲ್ಲಿ ಇಟ್ಟಿನ ಕಂದ, ನೀನು ಬಟ್ಟೆ ಬಂದು ಹಾಕೋ. ನೋಡ್ರಿ, ಹಾಕೊಂಡು ರೆಡಿ ಆದ. ಏನಿವತ್ತು ಅಟ್ ಬೇಗ ಹುಷ್ ಮಾಡಿ ಎಷ್ಟು ಬೇಗ ರೆಡಿ ಆಗ್ಬಿಟ್ಟು? ಹಂಗೆ ಸುಮ್ಮನೆ ನಿಮ್ಮ ಪಪ್ಪ ಇದ್ರೆ ಹಂಗೆ ಸುಮ್ಮನೆ ಹಾಕೋ ಎಲ್ಲ. ನಾವು ಅಂದ ಇದ್ರೆ ಕಿರಿಕಿರಿ ನಿಂದು. ಅವ್ರ ಪಪ್ಪ ಹೇಳ್ದಂಗೆ ಕೇಳ್ತಾನೆ ರೀ ಅವ. ಜಳಕ ಮಾಡಿ ಬಂದು ಪಟ್ಟ ನೋಡ್ತಾನೆ. ನಾನು ಮಾಡಿಸ್ತೀನಿ ಬಾ ಅಂದಾಗ ಮಾಡ್ದಂಗೆ ಎರಡಕ್ಕೆ ಮಾಡು, ಒಂದಕ್ಕೆ ಮಾಡ್ಸಂತಾನೆ.
ಕಾಲಿದ್ರ ಅಲ್ಲೇ.
ಹ್ಞೂ ಪ್ರೀತಿಂದ ಅಂಥದೈತಿ ಗನ್ನ. ಹ್ಞೂ ಸರಿ.
ನಡಿ, ನೀನ್ ಸರಿಯಾಗಿ ನಿಮ್ಮ ಮನೆ ಹಂಗಿದ್ರೆ.
ಯಾಕಂದ್ರೆ ಬಾ, ಬಟ್ಟೆ ಹಾಕೋ ಬಾ ನೀನು. ಮ್ಯಾಟ್ ಹಾಕ್ರಿ ಅವ್ನಿಗೆ, ವರ್ಷ ಬರ್ತಾನೆ. ಸ್ನೇಹಿತರೆ, ಈಗ ನಂದು ಜಳಕ ರಂಗೋಲಿ ಎಲ್ಲ ಹಾಕೋದಾತು. ಮನು ತನಗೆ ನಾಷ್ಟಾನ ಮಾಡಿಸಿದೆ. ಆದ್ರೆ ಯಜಮಾನ್ರು ನಾನು ಜಳಕಕ್ಕೆ ಹೋಗಕ್ಕೆ ಮುಂಚೆ ಕೂತಾರಿ. ಪೂಜಾ ಕೈನೂ ಪೂಜೆ ಮುಗ್ದಿಲ್ಲ, ನೋಡೋಣ ಎಲ್ಲಿಗೆ ಬಂದಾರ ಅಂತೇಳಿ. ಸರಿ, ಯಾಕಂದ ಇವತ್ತು ಅಮಾವಾಸ್ಯೆ ಅಲ್ರಿ, ದೊಡ್ಡ ಪೂಜೆ ಪೂಜೆ ಕುಂತ ಬಿಟ್ಟಾರ ಇವತ್ತು.
ದೊಡ್ಡ ಪೂಜೆ ಬಂತಾರ.
ಹಾಂ, ಎಲ್ಲಿಗೆ ಬಂತ್ರಿ? ಮುಗಿತಿಲ್ಲ, ಒಂದು ತಾಸು ಆತು.
ಆತ್ ಕಾಯಿ ಹೊಡೆದ್ರೆ ಮುಗೀತು ಪೂಜೆ.
ಎಡಿನ ಮಾಡಿಲ್ಲ ನೀನು ಬ್ಯಾಳಗೆ ಗಾಳಿ ಏನಂತ ಬ್ಯಾಳಗೆ ಹೋಳಿಗೆನ ಮಾಡಿಲ್ಲಲ್ಲ.
ಬೆಳಗ್ಗೆ ಹೋಳ್ಗೆ ಮಾಡೋಣ, ಸಂಜೆ ಎಡಿ ಹಿಡಿಯೋಣ.
ಹ್ಞೂ ಸರಿ ನೋಡಿಲ್ಲ, ಬತ್ತಿ ಟ್ರಿಕ್ಸ್ ಎಷ್ಟು ಚೆನ್ನಾಗೈತಿ ಇದು ನೋಡಿಲ್ಲ. ಸರಿ ಸರಿ, ದೀಪ ಬ್ಯಾರೆ ಹಂಗೈತೆ ನೋಡು ಒಂಥರ ಹೂವಿನ ಒಳಗೆ.
ಹ್ಞೂ ಹೇಳಿ ಹೇಳಿ ಏನು ಬೇಕಂತ. ಹ್ಞೂ ಹೌದಲ್ಲ, ಚಂದ ಆಗೈತಿ. ಹಾಂ ಹಾಂ ಬೇರೆ ಥರ ಐತಿ.
ನಾವೇನು ಮಾಡಿದ್ವಿ, ದೀಪ ಹಚ್ಬೇಕಾದ್ರೆ ನಾನೇ ಹೇಳ್ತೀನಿ ಸ್ಪೆಷಲಿ, ಹಿಂಗೆ ಕೂಡ್ಸಿ ಹಚ್ಚಿಬಿಡ್ತೀವಿ, ಹಿಂಗೈತಲ್ಲ ಹಿಂಗೆ ಕೂಡಿಸಿ ಚೆನ್ನಾಗಿ ಹಚ್ಚಿಬಿಡ್ತೀವಿ.
ಹಾಂ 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 ನಾ ಯಾವಾಗ ಹಂಗೆ ಹಚ್ಚಲ್ ಬಿಡು ನಡು.
ಆ್ಯಕ್ಚುಲಿ ತಪ್ಪಿದೆ. ಯಾವಾಗಲೂ ಮನೆ ನೋಡಿಲ್ಲ ನಮ್ಮವ್ವ ನಿಮ್ಮವ್ರ.
ಹಾಂ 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 ನಿಂದು ಹೇಳು.
ನೀ ಚೆನ್ನಾಗೈತಿ ಬಿಡುವ, ನನ್ನ ಬಗ್ಗೆ ಹೇಳತ್ತೀನ.
ಹಾಂ ಹಾಂ ನೀವು ಹಾಂ
ನೀ ನೀ ಎಲ್ಲಿ ಶತಪ್ಪರ ಮಾಡ್ತಿ? ಹಿಂಗೆ ಹಿಂಗೆ ಹೊಸತಿ ಮನ್ಯಾಗ ಮೊದಲು ಈಗೆಲ್ಲ ಇವು ರೆಡಿ ಮಾಡಿ ಬತ್ತಿ.
ಹಾಂ ಹಾಂ ಹಾಂ
ಹಿಂಗೆ ಹೊಸದು ಇದು ಇದು ಕುಡ್ಸೋದನ್ನ ಬೇರೆ.
ಹಾಂ ಹಾಂ
ಹಿಂಗೆ ಎರಡು ಹಿಂಗೆ ಹೊಸದು ಇವು ಮೂಗು ಎರಡು ಕೂಡಿಸಿ ಹಿಂಗೆ ಹಚ್ಚಿದ್ರೆ
ಹಾಂ
ಇದು ಇಟ್ಟು ಚೆನ್ನಾಗಿ ಕಾಣ್ತೈತೆ.
ಓಹೋ ಹಂಗೆ.
ಹಾಂ ಹಿಂಗೆ ಹಚ್ತೀವಿ, ಹಿಂಗೆ ಮಾಡಿಸಿ ದಪ್ಪ ಆಗತ್ತೆ, ಜಲ್ದಿ ಹತ್ತೋದೂ ಅದು.
ಹ್ಞೂ ಹಾಂ ಚಂದ ಆಗತ್ತೆ, ದಪ್ಪ ಆಗತ್ತೆ, ಹತ್ತೋದೇ ಇಲ್ಲ.
ಹಾಂ ಅದಕ್ಕೆ ನಮ್ಮ ಹಿರಿಯರ ಹಳೆ ಪದ್ಧತಿ ಸಾಮಾನು ಅದೆಲ್ಲ ಅಷ್ಟು ಈಸಿಯ ಸುಳ್ಳು ಮಾಡಂಗಿಲ್ಲ ಅಲ್ಲ.
ಕರೆಕ್ಟ್. ಹ್ಞೂ ಹ್ಞೂ ಚಂದ ಐತಿ. ಹ್ಞೂ
ಈಗ ಮನೆ ಶ್ಲೋಕ ಹೇಳ್ತಾನೆ ನಾನು, ಕರ್ಪೂರ ಬಿಡಾಗಿಲ್ಲ.
ಕರ್ ಕರ್ಪೂರ ಬೆಳಗ್ತಾರೆ ಈಗ ಅವ್ರು.
ನಾನೆಲ್ಲೂ
ಹ್ಞೂ ಎಲ್ಲ ಕುತ್ಕೋತೀಗ ನಾನು ಹಚ್ಚ ದೊಡ್ಡವಾಗಿಲ್ಲ ಹಚ್ಚು.
ಹುಷಾರಾಗಿ ಹಚ್ಚು, ಕ ಪೆಪ್ಪರ್ ತೆಗೀರಿ ನೀವು.
ಅಯ್ಯೋ
ಇಲ್ಲ ಇದಕ್ಕೆ ಕೊಟ್ಬಿಡ್ರಿ, ದೀಪಕ್ಕೆ ಹಚ್ಚಿ ಹಚ್ಚೋದು.
ಹಚ್ಚ ಬಿಡ್ಲಾನ.
ಅಲ್ಲ ಅವ್ನ್ಗೆ ಹೇಳ್ರಿ, ದೀಪಕ್ಕೆ ಇಡಿ ಮಗ ಕಡ್ಡಿ.
ಹಾಂ ದೀಪಕ್ಕೆ ಇಡಿ, ಕಡ್ಡಿ ದೀಪಕ್ಕೆ ಹಿಡ್ದು ಹಚ್ಚ. ಹ್ಞೂ ಎಷ್ಟ
ಹಾಂ ಹಚ್ಚಿ, ಆರಿಸ್ಬೇಡ, ಅದಕ್ಕಿಡು. ಹಾಂ ಬಿಡು.
ಎಷ್ಟು ಚಂದ ನಮ್ಮ ಮನೆ ಇಲ್ಲ ಕೆಳಗೆ ಹಾಕಿ ಕಡ್ಡಿ ಕಡ್ಡಿ ಕೆಳಗೆ ಹೋಗಿ ಇಲ್ಲೇ.
ಹ್ಞೂ ಆರ್ಸದ್ನ ಕೆಳಗೆ ಹೋಗಿ.
ಹ್ಞೂ ಹೇಳು ಶ್ಲೋಕ ಹೇಳು, ಗಣೇಶ ಶ್ಲೋಕ ಹೇಳು.
ಹ್ಞೂ ಕೈ ಮುಖ.
ನಾನು ಗಣ
ಶ್ಲೋಕ ನಿಂಗೆ ಯಾವ ಬರ್ತಾವೆ ಎಲ್ಲ ಹೇಳು. ಕುಂದ್ರು, ಕೆಳಗೆ ಕುಂದ್ರು. ಹಾಂ
ಹ್ಞೂ
ಅಸತೋಮ ಸದಮಯ ತಮಸೋಮ ಜ್ಯೋತಿರ್ಗಮಯ ವಿದ್ಯೋಮ ಅಮೃತಂಗಮಯ ಓಂ ಶಾಂತಿ ಶಾಂತಿ.
ಹ್ಞೂ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ದೇವೋ ಸರ್ವಕಾರ್ಯೇಷು ಸರ್ವದಾ.
ಅಂತ ಹೇಳು, ಹೇಳಿದೇನು ಬೆಳಗ್ಗೆ ಬಿಡು,
ಹ್ಞೂ ಬೆಳಗ್ರಿ.
ಮತ್ತು
ಸ್ವಲ್ಪ ಬೆಳಗ್ಗೆ ಬಾ.
ಹೋಗಿ ಜೇಜಿ ಮಾಡು, ಹಿಡ್ಕೋದು ಒಂದು ಕೈಲಿ ಅಷ್ಟೇ ಹಿಡ್ಕೋಕತ್ತ.
ಹ್ಞೂ ಎಡಕ್ಕೆತ್ತು. ಹ್ಞೂ
ಪಪ್ಪ ಇನ್ನೊಂದು ಹಚ್ಚಲೇ ಕಡ್ಡಿ.
ಸಾಕು ಬಿಡು, ನಾವು ಹೊರಗೆ ಬರ್ತೀನಿ ಮನೆ ತುಂಬ. ಸರಿ.
ಬರ್ರಿ.
ಶಾಂತಿ ಶಾಂತಿ. ಮಮ್ಮ ಊದಿನ ಕಡ್ಡಿ ಹಚ್ಚಲ
ಹ್ಞೂ
ಯಾರ ಒಂದ
ಎರಡು ಎರಡು ಹಚ್ಬೇಕು ಯಾವಾಗಲೂ.
ಒಂದು ಐ
ಇಲ್ಲಿ ನೋಡಿ ಕಾಯಿ.
ಹ್ಞೂ
ಕಾಯಿ ನೋಡಿಲ್ಲ ನೀವು.
ಹ್ಞೂ ಹೊಡೆದು ಬಿಡ್ರಲ್ಲ, ತಂದು ಕೊಡ್ತೀನಿ ತಡ್ರಿ. ಅದನ್ನ ಕೊಟ್ಟ ಹಾಗೆ ಗಾಯ ಹೊಡೆದೈತಿಲ್ಲ. ಯಾವ ಹೊಲಕ್ಕೆ ಬಿತ್ತೀರಿ ಜೋಳನ? ಹಾಂ ಹಾಂ ರೀ.
ಹಾಗೆ ಗಾಯಿ ಏನಿಲ್ವಾ?
ಏ ನಮ್ಮ ಕಡೆ ಅಂತಿದ್ರಪ್ಪ, ಹಂಗೆ ಹೊಡೆದ್ರ ಹಾಗೆಗಾಯಿ ಆ ವರ್ಷ ಹೊಲ್ದಾಗ ಬೆಳೆದಿದ್ದು ಹಾಗೆದೊಳಗೆ ತೊಟ್ಲಿಗೆ ಅವು ಹೆಂಗೆ ಹೊಡಿತಾವ ಅದ್ರ ಮೇಲೆ ಹೆಸರು.
ತೊಟ್ಲಿಗಾಯಿ ಅಂತಾರಪ್ಪ ನಮ್ಮ ಕಡೆ. ಹ್ಞೂ
ಹಿಂಗೆ ಅಡ್ಡ ಒಂದ ಒಂದು ಸಣ್ಣ ಪಕಳು ಬಿಚ್ಚಿತ್ತಂದ್ರೆ ಅದಕ್ಕೆ ತೊಟ್ಲು ಥರ ಆಗುತ್ತಲ್ಲ, ಅದಕ್ಕೆ ತೊಟ್ಲುಗಾಯಿ ಅಂತಾರೆ.
ಹ್ಞೂ
ಆ ಆ ವರ್ಷ ಆ ಮನ್ಯಾಗ ಒಂದು ಪಾಪು ಹುಟ್ಟು ಬರುತ್ತಾ ಅಂತ.
ಬರೋ ಮುನ್ಸೂಚನೆ.
ಹಾಂ, ಈ ಥರ ಮೇಲೆ ಅಷ್ಟು ಒಂದು ಟೊಕಳು ಎಷ್ಟಕ್ಕೆ ಹಿಂಗೆ ನೀಗಾಗೆ ತಲೀಗ ಈ ಥರ ಹೊಡೆದ್ರೆ ಹಾಗೆ ಗಾಯದ ಹಾಗೆ ಆದಂಗೆ ಐತಿಲ್ಲ, ಅದು ಹೊಳೆಯಾಕತ್ತ ಮೇಲೆ ಕ್ಯಾಪ್ ಅಷ್ಟು ಓಪನ್ ಆದಂಗೆ ಅದು ಹಾಗೆ ಗಾಯ ಅಂತಿದ್ರು.
ಹ್ಞೂ ಹೌದೇನು?
ನೀವು ಚರ್ಗಿ ಪೂಜೆ ಮಾಡಲ್ಲನ ಲಕ್ಷ್ಮೀ ಚರ್ಗಿಗೆ?
ಹ್ಞೂ, ಅಲ್ಲಿ ಮಾಡ್ರಿ ಅಷ್ಟ.
ಕಾಯಿಗೆ ಅಷ್ಟ ಮಾಡ್ಯಾನ?
ಹ್ಞೂ
ನಾವು ಚರ್ಗಿ ಮಾಡಿರ್ತೀವಿ.
ಹ್ಞೂ ಹಂಗೂ ಲಕ್ಷ ಅಲ್ಲಿ ಮಾಡ್ತೀನಿ ಹಂಗೆ ಮತ್ತೆ ಲೇಟ್ ಅನ್ನಕತ್ತಲ್ಲ.
ಹ್ಞೂ
ನಾ ಸಣ್ಣದ ಒಂದು ತಾಸಲ್ಲೇ ಪೂಜೆ ಮಾಡಿ ಬಯಸ್ಕೊತಿದ್ದೀನಿ ನಾ ಪೂಜೆಗೆ ಸಲುವಾಗಿ ಐದನೇ ತಾರನತ್ತಿದ್ದಾಗ.
ಹ್ಞೂ ಹೌದಾ? ಹಿಂಗೆ ದಿನವಿಡೀ ಈ ಥರ ಪೂಜೆ ಮಾಡ್ಕೊಂಡು ಕೊಡೋಕ್ಕಾಗಲ್ಲ.
ಶುಕ್ರವಾರ ಮಂಗಳವಾರ ಹಿಂಗೆ ದೇವ್ರ ಇದ್ದಾಗ
ಅಮಾಸೆ ಹಿಂಗೆ ಮಾಡ್ಬೋದು, ಮಿಕ್ಕಿದ ದಿವಸ ಮಾಮೂಲಿ ಮಾಡ್ತೀವಲ್ಲ ಆಟ ಮಾಡೋದು.
ನಮ್ಮ ತನ್ನ ಗಂಟೆ ವರ್ಷ ಊದಿನ ಕಡೆ ಬೆಳಗಿಲ್ಲ ಮನೆ.
ಅವ ತೊಗೊಂಡಿದ್ನಲ್ಲ ತಂದು ಎರಡು ಮನು ಎರಡು ಬೆಳಗ್ಗೆನ ಈಗ. ಹ್ಞೂ ಬೇಗ ಮಾಡಿ ನಾಷ್ಟ ಮಾಡಿರಿ.
ಮಮ್ಮಿ ತೋರಿಸ್ತೀನಿ ಮಾಡಲವ.
ಹ್ಞೂ ಹ್ಞೂ ಹೊಡಿ. ಯಪ್ಪ ಎಲ್ಲೋತದು ಸೋಫಾ ಮೇಲೆ ಒಬ್ಬಿತ್ತಲ್ಲ.
ಅಲ್ಲಿ ಫಸ್ಟ್ ಮಾಡ್ಬೇಕು ಮಮ್ಮಿ ಹಿಂಗೆ.
ಹ್ಞೂ
ನೋಡ್ರಿ, ನಾಷ್ಟ ಮಾಡಕ್ಕೆ ವಾಲ್ವೆಲ್ಲ ಅಂತಂದು ಎಷ್ಟೊತ್ತನ ಸ್ವಲ್ಪ ದುಗಾಡ್ದಾಳ ಆಕಿ, ಯಾವಾಗಲೂ ಇರ್ತಾಳ ಕರೆ. ನಾ ಅದ್ರ ಸಂಬಂಧ ಆಕಿ ಆರಾಮಿನ ಸಂಬಂಧನ ಸ್ವಲ್ಪ ಸೂಟಿ ಮಾಡಿ ಇವತ್ತು.
Butterfly, butterfly.
ಅವರಿಬ್ಬರು ತನ್ನ ಬಂದು ನಾಷ್ಟ ಮಾಡ್ಸ್ಯಾಡ್ರಿ ಕುತ್ಕೊಂಡು ತಾವು ಉಣ್ಣಕ್ಕೊಳತ್ತ. ಆ ಪ್ರೆಗ್ನೆಂಟ್ ಇದ್ದಂಗೆ ಮಾಡ್ತಾರಲ್ರಿ, ಹಂಗೆ ಮಾಡ್ತಾರೆ. ಪ್ರೆಗ್ನೆಂಟ್ ಅಂತ ತೆಗಿಲಿ ಬಿಡಿ ಈಗ ಆ ನಮೂನಿ.
Huh?
ಇವರು ಊಟ ಮಾಡಿ ರೆಡಿ ಆಗ್ಯಾರ, ಆಟ ಆಡಕತ್ತಾರ.
Bubble, bubble toy.
ಏ ತನ್ನ ಮಮ್ಮಿ ಊಟ ಮಾಡ್ಸಲ್ಲ ನೀನು, ನೀ ಅಷ್ಟೇ ಊಟ ಮಾಡಿಬಿಡ್ತಿ? ಹಾಂ, ತತ್ತಾಗೋದಿಲ್ಲ.
Hmm.
ದೂರ ಇಡಿ, ದೂರ ಇಡಿ ಅದನ್ನ ಬಾಯಿಗೆ ಅಮ್ಮ ತನು.
ದೂರ ಹೋಗ್ಬೇಕಂತ
ಹತ್ತಿರ ಹಿಡಿದ್ರೆ ಬಾಬಾ ಅದು ಅದು ಸೋಪ್ ನೀರು ಬಾಯಿಗೆ ಹೋಗ್ತೈತೆ.
ಹ್ಞೂ
ಕಾಂಕ್ರೀಟ್ ಕಾಂಕ್ರೀಟ್ ನಾಷ್ಟ ಮಾಡತ್ತೀವಿ ನೋಡ್ರಿ.
ಕಾಂಗ್ರೆಸ್ ನಾಷ್ಟ
ಕಾಂಕ್ರೀಟ್ ಅಲ್ಲ, ಉಪ್ಪಿಟ್ಟು ಕರೆಕ್ಟ್ ಐತೆ, ಮಸ್ತ್ ಐತೆ.
ಬಿಲ್ಲೋಜಿನ ಕಾಂಗ್ರೆಸ್
ಏನಂದ
ಏನಂತನು
ಏನಂದಿ?
ಬಿಲ್ಲೋದಿನ
ಹಾಂ
ಅರ್ಥ ಆಗಲಿಲ್ಲ.
ಕಾಂಗ್ರೆಸ್ ಬಿಲ್ಲೋಜಿನ
ಕಾಂಕ್ರೀಟ್ ಬಿಡು ಅದನ್ನ. ಹ್ಞೂ
ಮಾತನ್ನ ಬಿಲ್ಲೋ.
ಮಾತಾಡೋದು ಬಿಡು, ತಿನ್ನುವನ ಆತನ ಆತನು. ಬರೀ ಮಾತಾಡ್ದ ಮಾಡ್ತಾರೆ ತಿನ್ನು ಎಷ್ಟೊತ್ತ ಮಾಡಾಕತ್ ನಾಷ್ಟ.
Mom, butterfly and sun ಬಾ.
ಹ್ಞೂ
ನೋಡ್ರಿ ಒಳಗೆ ಹಾಕಿವಿ ಸೊ ಇದನ್ನು ನಮ್ಮ ಕಾಟ.
ಚಂದ ಐತೆ.
Butterfly and sun ಬಾ.
ಹ್ಞೂ
Butterfly, butterfly, butterfly. Why are you doing? Butterfly,
ಹಿಂದೆ ಏನು ಬಾಸ್ ಕೊಡೋ ಮತ್ತೆ ಬರುತ್ತೆ.
ಹ್ಞೂ
go.
ಹ್ಞೂ
ಹ್ಞೂ ಏ ಬಟ್ಟೆ ತೊಳಿಬೇಕಿಲ್ಲ ಈಗ ತನುಮನ ಬಟ್ಟೆ ಒಗೆದು ಕೊಟ್ಟು ತೊಳಿತಾ ಆಗ್ತಾವ.
ಇಷ್ಟು ಬಟ್ಟೆ ಅದಾವು, ಹೋಗೋದು ಬರ್ಬೇಕು ಮೊದ್ಲು, ಹೋಗೋದು ಬಂದು ಮಾಡೋಣ.
ಬಟ್ಟೆ ಒಗಿಬೇಕ್ರಿ, ಬಿಸಿಲು ಆಗತ್ತೆ ಮತ್ತೆ ಈಗ. ಈ ಮೂರು ದಿವಸ ಹಂಗದಾವ, ಆ ಕಡೆ ಈ ಕಡೆ ಅಡ್ಡಾಡಿ ಸಲ ಊದ್ಬಿಟ್ಟವ.
ಮೂರು ಮೂರು ದಿನದ್ದು, ಇವತ್ತಿನ ಸೇರಿ ಮೂರು ದಿನದ್ದು, ಮೂರು ದಿನ ಬಟ್ಟೆ ಅದಾವ ರೀ.
ಹ್ಞೂ
ಅಲ್ಲೆಲ್ಲ ಅದ ನಾವು ಒಗೆದು ಕೊಡ್ತೇವೆ ರೀ.
ಹ್ಞೂ
ಮನು ಮತ್ತು ಅವ್ರ ಪಪ್ಪ ಸೇರಿ ಹಾಕ್ಬಿಡ್ತಾರೆ ಒಣ.
Butterfly.
ಕಾಣಿಸಲ್ಲ, ಅಲ್ಲಿ ಒಳಗದು. ಅಲ್ಲೊಂದು ಕೊಡ ಇಟ್ಟಿನಲ್ಲ, ಆ ಕೊಡ ಒಳಗದು.
ಬಟ್ಟೆ ತೊಳಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಎಷ್ಟು ತಗೊಂಡ ಬಟ್ಟೆ ಅದಾವ. ಇಲ್ಲಿ ನಾನು ಸಬ್ಸ್ಕ್ರೈಬ್ ಬಿಡೋ, ನಾನು ಎಣ್ಣೆ ತಗೊಂಡಿನಿ.
ಹ್ಞೂ ಆರ ಒಗಿತಾರೆ ಈಗ ಬಾರಿ.
ಹ್ಞೂ ಒಕ್ಕೋತೀನಿ, ನೀನು ಹೊಸದನ ಒಕ್ಕೊಂಡಿಲ್ಲ ನಾವು.
ಹ್ಞೂ
ಎಷ್ಟು ತಾಸು ಆಗತ್ತೆ ನೋಡ್ಬೇಕಿದೆ ಈಗ. ನೀರು ಖಾಲಿ ಮಾಡಿಲ್ಲ ಈಗ, ಬ್ಯಾರೆ ಖಾಲಿ ಮಾಡೋಣ ಅಂತ ಬ್ಯಾರೆ ತುಂಬ್ಕೊಡಂತೇಳಿ.
ಹಾಂ ತುಂಬ್ಕೊಡು.
ಇಲ್ಲಿ ನಮ್ಮನು ಈಗ ಹೊರಗೆ ಆಟಾಡತ್ತೇನ್ರಿ. ರಂಗೋಲಿ ನೋಡ್ರಿ ಎಷ್ಟು ಚಂದ ಮಾಡೈತಿ. ನಾ ಪೂಜೆ ಮಾಡೀನಿ, ಕರ್ಷಣ ಕುಂಕುಮ ಹಾಕಿ ನನ್ನ ರಂಗೋಲಿ ಹಾಕ್ಯಾಳ. ಗಾಡಿನ ತೊಳೆದು ಗಾಡಿ ನನಗೆ ಇಡ್ತೀನಿ ಬಾ. ಬಟರ್ಫ್ಲೈ ಬಂತ, ಬಟರ್ಫ್ಲೈ ಬಂದು ಬಂತನೂ ನೋಡ್ತೀನಿ. ಬಟರ್ಫ್ಲೈ ಪಾತ್ರೆಗಿತ್ತಿ ಕರೆಕ್ಟ ಅರ್ಧ ತಾಸು ಆತ್ರಿ ಈಗ ಬಟ್ಟೆ ಒಯ್ಯಾಕತ್ತ ನೋಡ್ರಿ. ಅವರು ಮೂರು
ಸ್ವಲ್ಪ ಹೊಟ್ಟೆ ತೋರ್ಸಲ್ಲೇ ಅವನು.
ಏನು ಮೂರು ಗಂಟೆ ಅದ ನೀನು.
ಇಲ್ಲ ನೋಡು ಮಕ್ಕಳು.
ಇಲ್ಲಿ ನೋಡ್ರಿ ಮಕ್ಕಳು ತೋಮ್ತಾನ ದೀನ್ತಾನ ದೀನ್ತಾನ ದೀನ್ತಾನ. ಮೂರು ದಿವ್ಸದ ರೀ. ಅವ್ರು ಜೀನ್ಸ್ ಪ್ಯಾಂಟ ಬೇಕಂತ ಹೊರಗಡೆ ಎಲ್ಲ ಹಿಂಗೋ ಹಿಂಗೆ ಬಂದ್ರೆ ಕಳ್ದು ಬಿಡ್ತಾರೆ. ಅವ್ರ ಮಮ್ಮಿ ಹಿಂಗೋ ಹಿಂಗೆ ಕಳ್ದ್ರೆ ಸಾಕು ಒಯ್ಯಾಕ ಹಾಕ್ಬಿಡ್ತಾ.
ಅಲ್ರಿ ಇಷ್ಟು ಬಟ್ಟೆ ಅದಾವ ನಮ್ಮ ಮನ್ಯಾಗ, ಹುಡುಗ ಚಲೋ ಬಟ್ಟೆ ಹಾಕ್ರ ಅಂತಾರೆ ಎಲ್ರು, ಅದು ಹೆಂಗಂತ ಅಲ್ರಿ ಬಟ್ಟೆ
ಏ ಅನ್ನೋರ್ದು ಹಂಗೆ ಯಾವಾರು ನೋಡ ಅಂತಾರೆ ಬಿಡ. ಅನ್ನೋದೇನು ಗಂಟೆ ಹೆಂಗಿದ್ರು ಅಂತಾರೆ.
ನಮ್ಗೆ ಇವ ಬಾಳ್ರಿ, ಅವ್ರಿಗೇನು ಇವು ಕಡಿಮೆ ಅನ್ಸಲ್ಲ, ಅವ್ರಿಗೆ ಇವನು ಕಡಿಮೆ ಅನ್ಸೋರು.
ನಮಗೆ ಇವ ಭಾಳ ನೋಡ್ರಿ.
ಒಬ್ಬೊಬ್ಬರು ಮೂರ್ ಮೂರು ಅದಾವ ಈಗ ಅದ್ರಾಗ.
ಹ್ಞೂ ಮೂರು ಮೂರು ಪ್ಯಾಂಟ್ ಅದಾವ ಅವರು. ಬರೀ ಹುಡುಗರು ಅಷ್ಟೇ ಅದಾವ್ರು. ಡಬಲ್ ಹಗ್ಗಕ್ಕಾಕಿನ ಹೆಂಗು ನಾನಾ ಈಗ ಬಿಸಿಲು ಬರ್ತೈತಿ, ಈಗ ಈಗ ನೆರಳು ಐತ್ರಿ ಈ ಕಡೆಗೆ ಹಿಂಗೆ ಬಿಸಿಲು ಬರ್ತೈತಿ. ಈ ಗೇಟಿಗೆ ನಾನು ಸ್ಪೆಷಲ್ ರೀ, ನಾನು ಗೇಟಿಗೆ ಅಷ್ಟೇ.
ಹ್ಮ್
ಇದು ಬ್ಯಾರೆಲ್ಲ ಹೊರಗಿತ್ತು ರೀ ಅಲ್ಲೇ ನಾವು ಇಟ್ಕೊಂಡು ಸುಮ್ಮನೆ ಅಲ್ಲಿ ವೇಸ್ಟ್ ಆಗತ್ತಂತೆ ಇದನ್ನ ನೀರು ಯೂಸ್ ಮಾಡತ್ತೆ.
ನೀವು ನೋಡಿದ್ರ ಗೇಟ್ಗೆ ಹಾಕ್ಬಿಟ್ಟು ಬಟ್ಟೆ ಇರ್ತೀರಿ, ಇವ್ರು ಮುದ್ದಾಮ್ ತಮ್ಮ ಬಟ್ಟೆ ಗೇಟ್ಗೆ ಹಾಕೊಂತಾರ.
ಬಿಸಿಲೈತಿ ಒಂದು ತಾಸ್ನಾಗ ಆರ್ತ ತಗೊಳಕಂತ. ನನ್ನಿಂದ ಬಟ್ಟೆ ಒಗೆದು ಒಗೆದು ಸರಿ ಬಿಟ್ಲು ಬಿಡಿ ಇವತ್ತು. ರೆಸ್ಟ್ ಈಗ ಮತ್ತೆ ಎರಡು ತಾಸು.
ಸ್ನೇಹಿತರೆ ಈಗ ನೋಡ್ರಿ ಸೋಫಾ ಅಂತೂ ಮನೆಗೆ ಬಂದ್ರಿ, ಅವನ್ನ ಸೆಟ್ ಮಾಡಾಕತ್ತೀವಿ. ಅದು ಆಗಲೇ ಸಂಜೆನ ಬಂದ್ರಿ, ಆದ್ರ ಅವಾಗೆಲ್ಲ ಸೆಟ್ ಮಾಡ್ಕೊಳಕ ಹಂಗ ಇಳಿಸಿ ಹೋಗ್ಬಿಟ್ರು. ಹೆಲ್ಪ್ ಸ್ವಲ್ಪ ಹೆಲ್ಪಿಗೆ ಒಂದೆರಡು ಹುಡ್ರಿದ್ರು, ಹಂಗೆ ಇಳಿಸಿ ಇಳಿಸಿ ಹೋದ್ರು. ನಮಗೆ ಸಫಿಷಿಯೆಂಟ್ ಆಗಾಗ ಸೆಟ್ ಮಾಡ್ಕೊಳಕತ್ತೀವಿ. ಈಗ ಈ ಥರ ಇಟ್ಟಿವಿ. ಇದು ಫುಲ್ ಒಂದು ಮೂರು ಸೀಟಿಂದ ಇಲ್ಲಿ ಇಟ್ಟಿವ್ರಿ. ಅವೆರಡು ಸಿಂಗಲ್ ಸಿಂಗಲ್ ಚೇರು ಈ ಕಡೆ ಒಂದು ಇಲ್ಲೊಂದು ಇಟ್ಟಿವಿ. ನಮ್ಗೆ ಇದು ಹಿಂಗಾದ್ರ ಒಂಥರ ಜಾಗ ಎಲ್ಲ ಕಡಿಮೆ ಅನ್ಸಕತೈತಿ ಸೆಂಟ್ರ್ ಹಾಲ್. ಈಗ ಅಲ್ಲಿ ತಗೋ. ಹಾಂ ಸರಿ, ಈಗ ತೋರಿಸ್ತೀವಿ ರೀ, ಇದನ್ನ ಇಟ್ಟು ನೋಡ್ತೀವಿ ಇದು ಹೆಂಗಾಗತ್ತ.
ಫ್ರೆಂಡ್ಸ್, ನಾ ಈಗ ಅಡಿಗೆ ಮನೆ ನಿಂತೀನಿ. ಅಡಿಗೆ ಮನೆಯಿಂದ ಲುಕ್ ಹಿಂಗೆ ಕಾಣಿಸತೈತಿ. ಹೇಳ ಸ್ವಲ್ಪ.
ಏನಿಲ್ಲ ಸ್ನೇಹಿತರೆ, ಈ ಥರ ಈ ಥರ ಇಟ್ರೆ ಹೆಂಗಾಗತ್ತೆ ಗೊತ್ತ್ರಿ, ಹಿಂಗಾಗೈತಿ. ಆದ್ರೆ ಇಲ್ಲಿ ಬಾತ್ ವಾಶ್ರೂಮ್ಗೆ ಹೋಗಾಕ ಸ್ವಲ್ಪ ಕಷ್ಟ ಆಗತ್ತೆ, ಅಲ್ಲಿ ಜಾಗ ಭಾಳ ಹತ್ತಿ
ಅಷ್ಟು ಕರೆಕ್ಟ್ ಒಂದು ಫೂಟ್ ಜಾಗನ ಉಳಿಯಂಗಿಲ್ಲ ಅದು. ಹೋಗಿ ತೋರ್ಸು.
ಅಲ್ಲ ಆಗತ್ತಾ, ನಾವೇನು ನಮ್ಗೆ ನಮ್ಮ ನಾಲ್ಕು ಮಂದಿ ಬಂದ್ ಇರೋದು ಆಗತ್ತಾ?
ಹ್ಞೂ
ಯಾರು ಹಿಂಗೆ ಗೆಸ್ಟ್ ಅಂತ ಹಂಗೆ ಬಂದಾಗ ಸ್ವಲ್ಪ ಹತ್ತು ಅನಿಸ್ತೈತಿ ಜಾಗ. ನೀವು ಕಮೆಂಟ್ ಮಾಡ್ರಿ, ನಾವು ಮೂರು ಥರ ಮೂರು ಯೋಚನೆ ಐತಿ, ಈಗ ಮೂರು ಥರ ಇಟ್ಟು ತೋರಿಸ್ತೀವಿ, ಯಾವ್ದಿರ್ಲಿ ಅಂತೀರಿ ನೋಡೋಣ, ಆ ಥರ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇದು ಒಂದ್ ಥರ ರೀ, ತ್ರಿಬಲ್ ಸೀಟ್ ಇಲ್ಲಿ ಇಟ್ಟು ಇದೊಂದು ಸಿಂಗಲ್ದು ಇದೊಂದು ಸಿಂಗಲ್ ಹಿಂಗೆ ಇಟ್ರೆ ಹಾಂ ಇಷ್ಟು ನಡುವೆ ಇಷ್ಟು ಜಾಗ ಉಳಿತೈತ್ರಿ.
ಅಪೋಸಿಟ್ ಅಪೋಸಿಟ್ ರೀ. ಹ್ಞೂ
ಇಲ್ಲೊಂದು ಸಣ್ಣ ಟೇಬಲ್ ಆದ್ರೆ ಇಟ್ಕೋಬೋದು, ಏನಾರ ನಾವು ಬರ್ಡೇ ಗಿಡ್ಡೆ ಮಾಡುವಾಗ ಕೇಕ್ ಏನೋ ಒಂದು ಮಾಡಕ್ಕೆ ಇಲ್ಲಿ ಟೇಬಲ್ ಇಟ್ಟು ಮಾಡ್ಕೋಬೋದು.
ಹ್ಞೂ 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 ಹಾಂ
ಅದಕ್ಕೆ ಏನೋ ಅಂತಾರ ಟಿಫಾಯ್, ಸಾರಿ ಟಿಫಾಯ್ ಅಂತಾರ, ಅಂಥದ್ದು ಇಟ್ಕೋಬೋದು ಒಂದು ಸಣ್ಣ ಟೇಬಲ್ ಅಂತದು.
ಹ್ಞೂ
ಹಿಂಗೆ ಮಾಡ್ಕೊಂಡ್ರ. ಈಗ ಇನ್ನೊಂದು ಯೋಚನೆ ಹೆಂಗೈತಿ ಗೊತ್ತ್ರಿ, ಇದನ್ನ ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಅಡುಗೆ ಮನೆ ಬೆಡ್ ಹಾಂ ಇವೆರಡು ಇಲ್ಲೇ ಇದ್ದು ಇದು ಸಿಂಗಲ್ ಚೇರ್ನ ಇಲ್ಲಿ ಇಡ್ಬೇಕಂತ ಮಾಡಿವ್ರಿ.
ಹ್ಞೂ ತೋರ್ಸ ಅಂತ ಇಲ್ಲಿ ಮಾತಾಡಲ್ಲ. ಹ್ಞೂ
ಇಲ್ಲಿ ಮಿರರ್ ಅದಕ್ಕಾರ ಈ ಚೇರ್ನ ಇಲ್ಲಿ ಇಟ್ರೆ ಹೆಂಗಾಗುತ್ತಾ ಅಂತೇಳಿ ನಂದು ಯೋಚನೆ.
ಹ್ಞೂ
ಇವರು ನೋಡೋಣ ಅಂದಾರ.
ಇದನ್ನ ಈಗ ಇದಾದ್ರೂ ಕಟ್ಟಂಗಿಲ್ಲ, ಡೋರಿಗೆ ಡೋರಿಗೆ ತಗುದಿಲ್ಲ ಅಷ್ಟು ಲೆವೆಲ್ ಐತಿ.
ಹಾಂ ಈ ಕಡೆ ಇಲ್ಲ ಇಲ್ಲ ಬಡಿಯೋದಿಲ್ಲ, ಅದು ಡೋರಿಗೆ ಕರೆಕ್ಟ್ ಐತಿ.
ಆಮೇಲೆ ಈ ಪ್ಲೇಸ್ ಡೆಡ್ ಆಗುತ್ತೆ, ಇಲ್ಲಿ ಮತ್ತೊಬ್ರು ಕುಂದ್ರಕ ಆಗೋದಿಲ್ಲ, ಹಂಗೈತಿ ಇದು.
ಹಾಂ ಆ ಜಾಗ ಡೆಡ್ ಐತಿ.
ತಂದ ತರೊಂದು ಐತಿ, ತಂದ್ಮೇಲೆ ಒಂದು ಮತ್ತೆ ಇದೊಂದು ವಿಚಾರ ಬೇರೆ ಆಗೈತಿ ಯಪ್ಪ. ತಡೀಲಿ
ಹಾಂ ಇನ್ನೊಂಚೂರು ಇತ್ತಾತ ಬರ್ಬೇಕು.
ನಮ್ಮ
ಹೆಂಗಾಗೈತೆ ಗೊತ್ತ್ರಿ, ಈ ಮನೆಗೆ ಹೇಳಿ ಕರೆಕ್ಟ್ ಅವು ಕುಂದ್ರ ಕಾಲೇ ಆದಂಗೆ ಆಗೈತಿ ಹಾಲ್ ಇದು, ಹಂಗೈತಿ ಸೈಜ್.
ಇಲ್ಲಿ ಬಲ್ಲಿ ಅಂತ ನಾ ಹೇಳ್ತೀನಿ, ತಾವು ತೋರ್ಸು.
ಹಾಂ ಇಲ್ಲಿ ಬರ್ತೀನಿ ಬಿಡ್ರಿ, ನಾನು ಇಲ್ಲಿ
ಹಾಂ, ಇದೊಂದು ಲುಕ್ ತೋರ್ಸು. ಏ ಪಕ್ಕ.
ಇಲ್ಲಿ ಬರ್ತೀನಿ.
ಹ್ಞೂ
ಹಾಂ ಇದಾದ್ರೆ ಹಿಂಗೆ ಕಾಣತ್ತೆ ರೀ.
ಅದು ಗ್ಯಾಪ್ ಆಗತ್ತೆ, ಅಲ್ಲಿ ಕುಂತು ಇಲ್ಲಿ ಕುಂತು ಇಲ್ಲಿ ಟಿವಿ ಆದ್ರೆ ನೋಡ್ಬೋದು.
ಹಾಂ ಹಾಂ ಒಂದಿಬ್ರು ಈಗ ನೀವು ಕೂತ್ಕೊಂಡು ನೋಡ್ಬೋದು ಈ ಕಡೆ.
ಹ್ಞೂ
ಅದು ಈ ಸಿಂಗಲ್ ಚೇರ್ನ ಈಗ ಫಸ್ಟ್ ಇಟ್ಟಿದ್ವಲ್ಲ ರೀ, ಈ ಗೋಡೆಗೆ ಇಟ್ಬಿಟ್ರೆ ಟಿ ವಿ ನೋಡೋಕೆ ಕಷ್ಟ ಆಗುತ್ತೆ.
ಹ್ಞೂ
ಅದ್ರಾಗನ ಅಲ್ಲಿ ಅಷ್ಟೇ ನೋಡ್ಬೋದು. ಈಗ ನೀವು ಕುಂತಿದ್ದು ಒಂದು ಸೀಟಿಂದ ಅಷ್ಟೇ ನೋಡೋಕೆ ಸಾಧ್ಯ. ಹಿಂಗೆ ಇಟ್ಟರೆ ಇವು ಎರಡು ಸೀಟ್ನ್ಯಾಗಾರ ಕು ನೋಡ್ಬೋದು ಕುತ್ಕೊಂಡು ಇಬ್ಬ ಒಂದಿಬ್ಬರಾರ.
ಹ್ಞೂ ಈ ಜಾಗ ಹೋಗೋದು ಅಡಿಗೆ ಮನೆಗೆ ಬೆಡ್ರೂಮ್ ಹೋಗೋದು ನೋಡ್ರಿ, ಇಲ್ಲಿ ಒಂದ ಫುಟ್ ಜಾಗ,
ಹಾಂ ಇಲ್ಲಿ ನೋಡ್ರಿ, ಇಷ್ಟು ಉಳಿತೈತಿ, ಸೇಮ್ ಜಾಗ ಉಳಿತೈತಿ. ಇದನ್ನು ಇಲ್ಲಿ ಇಟ್ಟಾಗನು ಇಷ್ಟ ಉಳಿತೈತಿ, ಇಲ್ಲಿಟ್ರೆ ಇಷ್ಟ ಉಳಿತೈತಿ ಜಾಗ. ಇಲ್ಲಿ ಹೋಗಾಕ ಎರಡು ಸಂಧಿ ಆಕ್ಕವು.
ಒಂದು ಮಾಳ ಜಾಗ ಇಲ್ಲಿ.
ಹಿಂಗೆ ಒಂದು ಹಿಂಗೆ ಹೋಗ್ಬೇಕಾಗತ್ತೆ, ಒಂದು ಇದ್ರ ಇವೆರಡ್ರ ನಡುವೆ ಇಲ್ಲೊಂದು ಹೋಗ್ಬೇಕಾಗತ್ತೆ. ಇಷ್ಟ ಆಗತ್ತೆ ರೀ
ಹೆಂಗ್ ಮಾಡುದು ಮನೆಗೇನು ಇದ ಕಂಫರ್ಟೇಬಲ್ ಅನ್ಸಾತೈತಿ. ಅಂದ್ರೆ ಅಲ್ಲಿ ಡೆಡ್ ಆಗಂಗಿಲ್ಲ.
ಇದು ಕಂಫರ್ಟ್.
ಅಂದ್ರೆ ಕೂತ್ಕೊ ಇಲ್ಲಿ ಊಟ ಕೂತನಕ ಜಾಗ ಉಳಿತೈತಿ ನಮ್ಗೆ. ಮತ್ತೆ ಊಟ ಮಾಡೋದಿಲ್ಲ ಅಲ್ಲಿ ಬೆಡ್ರೂಮ್ನಾಗ ಕಾಟ ಆಗಲ್ಲ ಮುಗಿಸಿವಿ.
ಹಾಂ
ಮೊನ್ನೆ ನೀವು ಇಲ್ಲಿ ನ್ಯೂ ಲುಕ್ ನೋಡ ಅಂತೇಳಿ ಕಾಟ ಇಲ್ಲಿ ಹಾಕಿಲ್ಲ, ಅಲ್ಲಿ ಸೋಫಾ ಕಾಟ ಐತಲ್ಲ ನಮ್ದೊಳಗೆ, ಅಲ್ಲಿ ಬೆಡ್ರೂಮ್ನಾಗ ಹಾಕಿವ್ರಿ ಅಲ್ಲಿ, ಅದು ಅದಕ್ಕೆ ಅದು ಫುಲ್ ಆತ.
ಹಾಂ ಅದು ಅಲ್ಲಿ ಹಾಕಿವ್ರಿ ಈಗ. ಎಷ್ಟು ಚಂದ ಕಾಣತ್ತದ ಗೊತ್ತ ನಮ್ಮ ಮನೆ.
ಹೌದಾ?
ಹ್ಞೂ
ನನಗೆ ಯಾಕೋ ಮನೆ ಫುಲ್ ಆದಾಗ ಇದಾಗತೈತಿ.
ಸರಿ ಹೌದು, ಜಾಗ ಹತ್ತು ಅನ್ಸಕತೈತಿ ನಮಗೆ.
ಹ್ಞೂ
ಹೌದು, ಹಂಗೈತೆ. ಅದ ಲುಕ್ ಆಗೈತಿ ಮನೆಗನ, ಚಂದ ಕಾಣತೈತಿ.
ಲುಕ್ ಆಗೈತಿ.
ಹಾಂ
ಹಂಗನುವ ಇಟ್ಟು ರೊಕ್ಕ ಇಟ್ಟು ಲುಕ್ ಹಂಗ ಮಾಡೈತೆ.
ಹೌದು ಬಿಡಪ್ಪ, ಭಾರಿ.
ಲುಕ್ಕ
ನನ್ನ ಅನಿಸಿಕೆ ಹಿಂಗೈತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಹಿಂಗ ಬರ ಕಟ್ಟ ದಾರಿ ಐತಿ ಹೇಳ್ರಿ.
ಹಾಂ
ಈಗ ನನ್ನ ಮಾತಂತ ಗಂಡ ಹೆಂಡ್ ಮಾತಂತ ಕೇಳೋದಿಲ್ಲ, ಆ ಗಂಡ ಒಂದ ಹೆಂಡ್ ಒಂದ ಅವ್ರ ತರ ಹೇಳ್ತಿರ್ತಾರ. ನೋಡ್ರಿ
ಹಾಂ, ಇವ್ರು ಹಿಂಗೆ ಅನ್ನಕತ್ತಾರೆ. ನನಗೆ ಅಷ್ಟೇ, ನಾ ಫಸ್ಟ್ ತೋರಿಸಿದ್ನಲ್ಲ ಈ ಚೇರ್, ಇದೊಂದು ಚೇರ್ನ ಇಲ್ಲಿ ಇಡೋಣ ಅಂತ ನಾ ಅಂದ್ಕೊಂಡೆ.
ಟಿವಿ ಯಾವಾಗ ಚಾಲು ಮಾಡ್ತೇವೇನೋ ಅಲ್ಲೇ ಇಡೋಣ, ಮತ್ತೆ ಎದುರಿಗೆ ಆಗುತ್ತೆ. ಮತ್ತೆ ಅಡ್ಡಕ್ಕೆ ಬೇಕಲ್ಲ, ಅಡಿಗೆ ಮನೆ ಜಾಗ ಬೇಕು.
ಹಾಂ, ಇಲ್ಲಿ ಬಾಂಡೆ ತೊಗೊಂಡು ಅಡ್ಡಾಡೋದು ಇದೆಲ್ಲ ಕೆಲಸ ಇರುತ್ತೆ ನನಗೆ.
ಅಕ್ಕಿ ಹೊಟ್ಟೆ ಮನೆ ಅಕ್ಕಿ ಅಕ್ಕಿ ಅಲ್ರಿ ಅಡ್ಡಕ್ಕೆ.
ಇಲ್ಲಿ ಅಡ್ಡಾಡಕ್ಕೆ ಮೇನ್ ಜಾಗ ಇದು, ಅದಕ್ಕೆ ದಾರಿಗೆ ಆಗತ್ತೆ ರೀ ಇದು.
ಹ್ಮ್
ಅದಕ್ಕೆ ಇದನ್ನ ಈ ಕಡೆ ಸೈಡಿಗೆ ಹಾಕೋಣ.
ನಮ್ಮನೆ ಸ್ಪೆಷಲಿ ಜನ ಬರೋದ ಬಹಳ ಕಡಿಮೆ ರೀ.
ಹ್ಞೂ
ಬರೋ ಬಿಗ್ರ ಕಟ್ಟಾಗಾರ ನಮ್ಗಂತೂ ಇದು ಇದ್ದಂಗ ಅದು ನಿಮ್ಗೆ ಗೊತ್ತೈತಿ. ನಾವು ಅಷ್ಟೇ ಇರ್ತೀವಿ, ಅದನ್ನೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಯಾಕಂದ್ರೆ ಯಾವ್ದು ಕಟ್ಟ ಕಾಲ ಆಗ್ತೈತಿ ಇದನ್ನ ಅಲ್ಲಿ ಇಟ್ಬಿಡೋದು.
ಹಾಂ, ಇದನ್ನ ಇಲ್ಲಿ ಇಟ್ಬಿಡೋಣ.
ಸುಮ್ಮನೆ ಜಾಗ ಅಲ್ಲಿ ಇಟ್ಟಂಗ ಅನುಕೂಲ ಹೆಂಗಾರ ಹಾಕಲ್ಲಿ.
ಈಗ ಇಟ್ಬಿಡ್ರಿ, ಎದ್ದಿಡ್ರಿ ಮನೆ ಎದ್ದಿಡ ಕಂದ, ನೀ ಇಟ್ಬಿಡ್ತಾರೆ.
ಈ ಕಡೆ ನಮ್ಮ
ಹೆಂಗದು?
ಹೇ ಬೇಡ ಸರ್, ವೇಟ್ ಆಗತ್ತೆ ಸರ್ ಕಂದ.
ಮಜಾ ಸರಿ ಇಲ್ಲ, ಇದೊಂದು ಸೀಟ್ ತಗೊಂಡು ಒಳಗೆ ಇಡ್ಬೇಕು ನೋಡಿ. ಬೆಡ್ರೂಮ್ ಒಂದ್ ಕಡೆ ಜಾಗ ಐತಿ ಕಾಟ ಬಾಜು, ಇದನ್ನ ತಗೊಂಡೋಗಿ ಅಲ್ಲಿ ಬಾಜು ಅಲ್ಲಿ.
ಸರಿ ಬರ್ರಿಲಿ. ಆದ್ರೆ ಇದು ಬರೋದಿಲ್ಲ ಸೈಜ್, ಬೆಡ್ರೂಮ್ನಾಗ ಹೋಗಿ ಬೆಡ್ರೂಮ್ನಾಗ ಹೋಗಲ್ರಿ ಇದು.
ಹೌದು, ಒಳಗೆ ಹೋಗಂಗಿಲ್ಲ. ಹೋಗಲ್ಲ, ಹೌದು, ಅವು ಡೋರ್ ಭಾಳ ಆಗ್ತವೆ.
ಇದು ಬಾಗಿಲು ಸ್ವಲ್ಪ ಹತ್ತೈತ್ರಿ ಮೇನ್ ಡೋರ್ಕ್ಕಿಂತ ಸೈಜ್ನಾಗ ಇದು ಸಣ್ಣ.
ಒಂದು ಅರ್ಧ ಫುಟ್
ಹಾಂ, ಅರ್ಧ ಫುಟ್ ಸಣ್ಣದಾಗತ್ತೆ ರೀ ಇದು. ಹಾಗಾಗಿ ಇಲ್ಲಿ ಇತ್ತು ಜಾಗ ಬೇಕಾದಂಗೆ ಕೂಡಿಸ್ಬೋದಿತ್ತು ಒಂದು ಚೇರ್ ಕರೆಕ್ಟ್ ಕೊಡುತ್ತೆ. ಇಲ್ಲ ಇಲ್ಲ ಆಗಲ್ಲ ರೀ ಇದ
ಸರಿ ಆಯ್ತನು ಇಲ್ಲಿ ಸರಿ ಬಂಗಾರ. ಅದೇ ಏನು ಏನು ಗೊತ್ತಿಲ್ಲ, ಹಂಗೆ ಒಂದು ಮೂರುವರೆ ಫುಟ್ ಇಡ್ಸಿದ್ರೆ ಚಲೋ ಆತ.
ಹೇಳಿದ್ನಲ್ರಿ ಆಗಲ್ಲ.
ಇದು ಮೂರು ಫುಟ್ ಅದಾವ ಇವು.
ದೊಡ್ಡ ಸೋಫಾ. ಹಾಂ
ಅದು ಮೂರು ಅಂದ್ರೆ ಮೂರುವರೆ ಫುಟ್ ಅದ ಲೆಕ್ಕಕ್ಕೆ ಇವು ಆಗಲ್ಲ.
ಹಾಂ, ಮೂರುವರೆ ಫುಟ್.
ಇವ ಅರ್ಧ ಫುಟ್ ಅದಾವಲ್ಲ ಇವು, ಏನಂತಾರೆ ಇವು ನಮಗೆ ಅನ್ನಕ್ಕೆ ಗೊತ್ತಿಲ್ಲ.
ಹಾಂ
ಹಿಂಗೆ ತೋರ್ಸಿ ತೋರಿಸ್ತೀನಿ ಈ ಕಡೆ ಸರಿತಾನ ಏನು ಅನ್ನತ್ತಿದ್ದೆ ಮತ್ತೇನೋ ಅಲ್ಲೆಲ್ಲ ಹೋಗ್ಬಿಡ್ತೇನೆ ನಾನು.
ಹಾಂ, ಎದ್ದೇಳು ಕಂದ, ಪಪ್ಪ ಅಲ್ಲಿ ಯಾಕೆ ತೋರ್ತಾನೆ. ಹ್ಞೂ ತಡ್ರಿ, ನಾನು ಹೊರಗೆ ಬರ್ತೀನಿ ಅಂದ್ರೆ ಕರೆಕ್ಟ್ ಕಾಣತ್ತದ.
ಮಮ್ಮಿ ಮಮ್ಮಿ, ಇದು ಇಲ್ಲಿ ಟಿವಿ ನೋಡಕ್ಕಾಗಲ್ಲ.
ಓಪ. ಹ್ಞೂ ಹ್ಞೂ ಹಾಂ, ಬ್ಯಾಡ ತಗೋ, ಅದು ಒಂದ್ರ ಮೇಲೆ ನೋಡ್ರಿ ಸದ್ಯಕ್ಕೆ. ಟಿ ವಿ ನೋಡೋದು ಆಟ್ರಾಗೈತೆ ನಮ್ಮ ಮನೆ.
ಎಷ್ಟಾಯ್ತು ನೋಡ್ರಿ. ಇದು ಬೇಕಾದ್ರೆ ಸ್ವಲ್ಪ ಜಾಗ ಮಾಡ್ಕೋಬೋದು ಇದ್ರೊಳಗೆ ಇಷ್ಟೇ. ಓಕೆ, ಇದು ಶಿಲ್ಪ ಅವರ ಇನ್ವೆಸ್ಟ್ಮೆಂಟ್.
ಹಾಂ ಹಾಂ
ಹಿಂಗೆ ಇನ್ವೆಸ್ಟ್ಮೆಂಟ್ ಅಂದ್ರೆ ಐಡಿಯಾ.
ಹಾಂ ಹಾಂ, ಐಡಿಯಾ ರೀ, ಹಿಂಗೆ ಕಾಣತ್ತೆ ರೀ ಇದು. ಹಾಂ, ಹೇಳ್ಕಂದ ಏನು? ಹಾಂ ಹಾಂ,
ಟಿವಿ ಹತ್ತಿ ಟಿವಿ ಅಲ್ಲ, ಒಂದೊಂದು ಮೇಲೆ.
ಇದ್ರ ಮೇಲೆ ಕುಂತು ನೋಡ್ತಿ. ಹಾಂ ಸರಿ ಕಂದ, ಹಾಕಸನ್ ಪಾಪ.
ಓಕೆ ಓಕೆ ಕಂದ.
ಹಾಂ, ಈ ಥರ ನೋಡ್ರಿ, ನನಗೆ ಇರೋದು ಈ ಥರ ಹಾಕ್ಸೋಣ ಹಾಕೋಣ ಅಂತ ನನಗೈತಿ. ಅಂದ್ರೆ ಇಷ್ಟು ಜಾಗ ಇರುತ್ತೆ ನನಗೆ ಅಡ್ಡಾಡಕ್ಕೆ.
ಅಂದ್ರೆ ಬೆಡ್ರೂಮ್ ಹೋಗೋ ಜಾಗ ಆಗ್ತೈತಿ, ಅಡಿಗೆ ಮನೆ ಹೋಗೋ ಜಾಗ ಆಗ್ತೈತಿ.
ಹಾಂ, ಬೆಡ್ರೂಮ್ಗೆ ಜಾಗ, ಅಡುಗೆ ಮನೆಗೂ ಜಾಗ, ಮೇನ್ ಬಾಗ್ಲ ಎಲ್ಲ ಕರೆಕ್ಟ್ ಆಗತ್ತೆ ರೀ. ಆಮೇಲೆ ತೊಳ್ಕೊಳಕ್ಕೆ ಕ್ಲೀನ್ ಗೀನ್ ಮಾಡಕ್ಕೆ ಸ್ವಲ್ಪ ಇಷ್ಟು ಹಿಂಬರ ಅನ್ಸುತ್ತೆ ನಂಗೆ.
ಇದು ಹಿಂಗೆ ಇಟ್ಬಿಟ್ರೆ ಹಿಂಗೆ ಆಗ್ತೈತಿ.
ಹ್ಞೂ, ಮನೆ ತುಂಬ ಅಲ್ಲೊಂದು ಇಲ್ಲೊಂದು ಆದಂಗೆ ಆಕ್ಕವು. ಹಿಂಗೆ ಇರಲಿ ಅದು, ಹಿಂಗೆ ಇಟ್ಟಿರ್ತಾರೆ ಒಂದು ಸೈ ಇದನ್ನ ಇಡೋ ರೀತಿ ಹಿಂಗೆ ಇರ್ತೈತೆ ಸೋಫಾನ.
ಹ್ಮ್ ಅಪೋಸಿಟ್ ಅಪೋಸಿಟ್
ಒಂದು ಹಿಂಗೆ ಉದ್ದೊಂದಿಟ್ಟು, ಹಾಂ, ಅಪೋಸಿಟ್ ಅಪೋಸಿಟ್ ಸಣ್ಣ ಇಟ್ಟಿರ್ತಾರೆ.
ಇಡು ಸೋಫಾ ಮೆಥಡ್ ಹಿಂಗೆ ಎಲ್ಲ ಕಡೆ ನಾವು ನೋಡೀವಿ, ನಾವು ಅಂತೂ ಯೂಸ್ ಮಾಡಿಲ್ಲ, ಫಸ್ಟ್ ಟೈಮ್ ಯೂಸ್ ಮಾಡತ್ತೀವಿ.
ಹ್ಞೂ ನೀವೆಲ್ಲ ನಮ್ಮ ಮನೆ ನೋಡ್ರಿ, ಅವನ ಡ್ರೆಸ್ ಕಲರ್ ಆಗ್ಬಿಟ್ಟೈತಿ.
ನೋಡ್ರಿ, ನಮಗಂತೂ ಸೋಫಾ ನಮಸ್ಕಾರ ಇದ್ದೀನಿ, ನಮಸ್ಕಾರ ಮಾಡ್ತಿದ್ದೀನಿ.
ಇಲ್ಲ ಇಲ್ಲ ಹೇಳಿ, ಇಲ್ಲ ಏನು ಹೇಳಕತ್ತಿದ್ದೆ. ಹಾಂ,
ಈ ಥರ ಸೋಫಾ ನಾನು ನನ್ನ ಜೀವನದಾಗ ಫಸ್ಟ್ ಟೈಮ್ ಕುಂದ್ರಾಕತ್ತೀನಿ ರೀ. ಅದು ನನ್ನ ಹೆಂಡತಿ ಕಾಲು ಗುಣದಿಂದನೋ, ನನ್ನ ಹೆಂಡತಿ ಏನಂತಾರೆ, ನನ್ನ ಹೆಂಡತಿ ಕೈ ಗುಣದಿಂದ ಕಾಲು ಯಾವ್ದೋ ಒಂದು ಗುಣದಿಂದ ಒಟ್ಟು ಬಂದೈತಿ. ಯಾಕಂದ್ರೆ ನಾವು ಮಂದಿ ಮನ್ಯಾಗ ನೋಡಿದ್ದಾಗಿತ್ತು, ಹೋಗಿ ಕುಂತಿದ್ದಾಗಿತ್ತು, ಮತ್ತು ಆಮೇಲೆ ಈ ಟಿ ವಿ ಸೀರಿಯಲಲ್ಲಿ ಆ ಥರ ಈ ಥರ ಸೋಷಿಯಲ್ ಮೀಡಿಯಾ ಒಳಗೆ ನೋಡಿದ್ವಿ ರೀ. ಸ್ವಂತ ತೊಗೊಳೋದು ಆಕಿದ್ದು ಒಂದು ದೊಡ್ಡ ಗುರಿ ಆಗಿತ್ತು. ನನಗೊಂದು ಆಸೆ ಐತ್ರಿ, ಅದು ತೋರ್ಸೋಕೆ ಆಗಿತ್ತು ರೀ, ಹಿಂಗೆ ಆಗಿದ್ದಿಲ್ಲ ನನಗೆ. ಯಾಕಂದ್ರೆ ಮನೆ ಸಾಲ ಇರಲಿ ಮುಂದೆ ನೋಡೋಣ, ಮನೆ ಸಾಲ ಇರಲಿ ಮುಂದೆ ನೋಡೋಣ ಅಂತ ಅನ್ನೋದು ಆಗಿತ್ತು. ಅದನ್ನೇ ಇವತ್ತು ಹೆಂಗೆ ಬಂತು ಏನೋ, ಬಟ್ ಬರ್ಬೇಕನ್ನೋದೈತಿ.
ಹೆಚ್ಚು ಅಂದ್ಕೊಂಡಿದ್ದೇ ಇಲ್ರಿ ನಾವು, ಏನು ಪ್ಲ್ಯಾನೇ ಇರಲಿಲ್ಲ ಇವತ್ತು ಸೋಫಾ ತೊಗೊಂತೀವಿ ತೊಗೋಬೇಕಂತೇಳಿ. ಅದೇನೋ ಅಚಾನಕ್ಕಾಗಿ ನೋಡೋಕಂತ ಹೋದ್ವಿ, ಇಷ್ಟ ಆಯಿತು, ತೊಗೊಂಡ ಬಿಟ್ವಿ.
ಆಮೇಲೆ ರೇಟ್ ಅಂದ್ರೆ ನಮ್ಗೆ ಒಂದು ಲೆಕ್ಕಕ್ಕೆ ಸಿಕ್ತ್ರಿ, ಹಾಗಾಗಿ ನಾವು ಮನಸ್ಸು ಮಾಡಿದ್ವಿ.
ಅನ್ ಅಷ್ಟು ದೊಡ್ಡ ರೇಟ್ ಅಂತ ಅಲ್ಲ, ಒಂದು ಲೆಕ್ಕಕ್ಕೆ ರೀಸ್ನೇಬಲ್ ಅಂತಲೇ ಹೇಳ್ಬೋದು, ಅಷ್ಟಕ್ಕೆ ಸಿಕ್ತು.
ಹ್ಞೂ
ಹಾಗಾಗಿ ಖುಷಿ ಆಯ್ತು, ತೊಗೊಂಡ್ವಿ.
ಮಮ್ಮಿ ಈ ಟ್ರ್ಯಾಕ್ಟರ್ ತಗೊಂಬಂದೈತಿ.
ಹೋಪ ಹ್ಞೂ ಟ್ಯಾಕ್ಟರ್ ತೊಗೊಂಬರ್ತೈತಿ.
ಹ್ಞೂ
ಇವ್ರಂತೂ ಫುಲ್ ಇನ್ನೊಂದು ಹೇಳ್ರಿ, ಇದನ್ನ ತೊಗೊಳಕ್ಕೆ ಮೇನ್ ಕಾರಣ ಇಬ್ಬರು ತನುಮನು. ಇವ್ರು ಎಲ್ಲೇ ಹೋದ್ರೂ ಯಾರ ಮನೆಗೆ ಹೋದಾಗ ಸೋಫಾ ಮೇಲೆ ಕುಂತದ ತಕ್ ತಕ್ ತಕ್.
ಸ್ಪೆಷಲಿ ನಾವು ಇಷ್ಟು ದಿವಸ ಬಾಡಿಗೆ ಮನ್ಯಾಗ ಇದ್ವಲ್ಲ ರೀ, ಆ ಮನೆಗೆ ಮನೆ ಒಂದು ಜೊತೆ ಮಾತ್ರ ನಾವು ಪ್ರತಿಯೊಂದು ಬಾಡಿಗೆ ಮನೆಗೆ ಹೋದಾಗ, ಯಾಕಂದ್ರೆ ಸ್ವಂತ ಬಿಲ್ಡಿಂಗ್ ಕೆಳಗೆ ಮ್ಯಾಗ ಬಿಲ್ಡಿಂಗ್ ಐತೆ ತಕ್ಷಣ ಎಲ್ಲರ ಮನೆ ಸೋಫಾ ಇರತ್ತವ್ರಿ. ಅದು ನಮ್ಮ ಮನೆ ಇತ್ತು, ಸ್ಪೆಷಲಿ ನಮ್ಮ ಮನೆ ಇತ್ತು. ಅವ್ರು ಹೋದಾಗ ಹಿಂಗೆ ಮಾಡ್ತಾನಲ್ರಿ, ಹಿಂಗೆ ಹತ್ತು ಕುಂದ್ರದು.
ಹ್ಞೂ
ಮನೆಗೆ ಬಂದ ತಕ್ಷಣ ಆ ಆ ದಿವ್ಸ ರಾತ್ರಿ ಅಂದ್ರೆ ಬಾಡಿಗೆ ಮನೆ ದಿನ ಹೋಗುದಿಲ್ಲ ರೀ, ಅಚಾನಕ್ ಯಾವಾಗಾರ ಮಾತುಕತೆ ಇರ್ತವಲ್ಲ ರೀ ಹೆಣ್ಮಕ್ಳು, ಇವ್ರು ಹೋದಾಗ ನಾವಾರ ಏನಾರ ಮಾತಾಡೋಕೆ ಹೋದಾಗ ಇವ್ರು ನಮ್ಮಿಂದ ಬಂದಾಗ ಅವ್ರು ಈ ಥರ ಅವ್ರ ಮನ್ಯಾಗ ಫ್ರೀ ಆಗಿ ಅವ್ರಿಗೆ ಒಂಥರ ಖುಷಿ ಹೊಸದಲ್ಲ ಅಂತೇಳಿ ಹಂಗೆ ಮಾಡ್ತಿದ್ರು.
ಹ್ಞೂ ಸೋಫಾ ಥರನ.
ಆ ಹಂಗೆ ಹೋಗಿ ಬಂದ ದಿವ್ಸಕ್ಕೆಲ್ಲ ಈಗ ನನ್ನ ಜೊತೆ ಜಗಳ ಮಾಡಕ್ಕೆ ತೊಗೋಬೇಕಂದ್ರೆ ತೊಗೊಂಡು ಬಿಡಲಿ, ಅದೇನು ದೊಡ್ಡ ವಿಷಯ ಅಂತ ನಾ ಅಂತಿದ್ನಿ. ಯಾಕಂದ್ರೆ ಹೊತ್ಕೊಂಡು ಅಡ್ಯಾಡ ನಾವು ಅಲ್ರಿ ಬಾಡಿಗೆ ಮನೆ, ಸ್ವಂತ ಮನೆ ಮೇಲೆ ತೊಗೊಂಡಂತ ಸಮಾಧಾನ ಮಾಡಿದ್ದೆ. ಸ್ವಂತ ಮನೆಗೆ ಒಂದು ಮೂರು ತಿಂಗಳಾತು, ಅದು ಈ ಕಾಲ ಅಂತೂ ಕೂಡಿ ಬಂತು.
ಅದು ನಿಜವಾಗಿ ಏನು ಯಾವಾಗಿಂದನೂ ಪ್ಲ್ಯಾನ್ ಇಟ್ಕೊಂಡು ತೊಗೊಳ್ಬೇಕಂತ ಏನು ಯೋಚನೆ ಇರಲಿಲ್ಲ ಅಲ್ರಿ. ನಾವು ಅನ್ ನಂಗೆ ಈಗ ನಿಜವಾಗಿ ತಂದೀವಿ ನಾವು ಮನೆ ಸೋಫಾ ಅನ್ನಂಗೆ ಆಗತೈತಿ.
ಹ್ಞೂ ಚೂಟ ಸ್ವಲ್ಪ ಹೊಡಿ ಚೂಟ್ಲೇನ.
ಏ ಈ ಕರೆನ ಬಿಡು, ಚೂಟ್ ಬೇಡ.
ಹ್ಞೂ
ಭಾಳ ಭಾಳ ಖುಷಿ ಆಗ್ತೈತ್ರಿ, ಭಾಳ ವರ್ಷದ ಕನ್ಸು ಅಂತ ಹೇಳ್ಬೋದು ಇದು.
ಹ್ಞೂ
ನಂದು ಅಷ್ಟೇ ಅಲ್ಲ, ನಮ್ಮ ಫ್ಯಾಮ್ಲಿಯಾಗನ ಇಷ್ಟ್ರದ್ದು ಫ್ಯಾಮ್ಲಿದು ಇಷ್ಟ ಐತಿ ಇದು ಸೋಫಾ ತೊಗೋಬೇಕನ್ನೋದು ಅಂತೂ ಇವತ್ತು.
ಹ್ಞೂ ಆಮೇಲೆ ಹಿಂದೆ ಬ್ಯಾಕ್ಗ್ರೌಂಡ್ ಅತ್ತಿ ಮಾವಾಗಲಿ, ಈಗ ನಮ್ಮಪ್ಪ ನಮ್ಮ ನಮ್ಮ ಮನೆಗೆ ಯಾರು ನೌಕರಿಯವ್ರು ಆದ್ರಿ, ಹೊಸ ಮನೆ ಕೊಡ್ದಾಗ ಯಾರಾದ್ರೂ ಕೊಡ್ತಿದ್ರೆ ಏನು ಎಲ್ಲ ಕ ಚೆನ್ನಾಗಿದ್ದಿದ್ರ ನಾವು ಅವ್ರು ಕೇಳ್ಕೊಂಡು ಕೇಳ್ಕೊಂಡಾಗಿದ್ರ ಅವ್ರು ಹೇಳ್ಕೊಂಡು ಕೇಳ್ಕೊಂಡಂಗೆ.
ಹ್ಞೂ ಏ ಇಲ್ಲ ಬಿಡು, ಕೊಡೋ ಯಾರಿಲ್ಲ, ಬಾಯ್ ಬಿಟ್ಟು ಕೇಳಿ ಬಂದಿದ್ದೈತೆ ನಾನು.
ಹೌದಾ?
ಹಾಂ, ನಮಗಂದ್ರೆ ಕೊಡೋಕೆ ಯಾರು ಇದು ಮಾಡಲ್ರಿ.
ಹ್ಞೂ ಹ್ಞೂ ನಾವು ಅವರು ಹಿಂಗೆ ಇರಲಿ, ನಾವು ಹಿಂಗೆ ಇರೋಣ, ನಮ್ಮ ಕೈ ಹಿಂಗೆ ಇರಲಿ, ಅವ್ರ ಕೈ ಹಿಂಗೆ ಇರಲಿ, ಅದು ದೇವ್ರ ಇಚ್ಛ. ಸುಮ್ಗಿರ ಮನತನ. ಆಮೇಲೆ ನಮ್ಮ ಮನ್ಯಾಗ ಆದರೂ ನಾವೇನಾರ ಅವ್ರು ಹೇಳ್ದಂಗೆ ಕೇಳಿದ್ರೆ ಅವ್ರು ಇಷ್ಟು ಕಾಲಿಗೆ ಕುತ್ಕೊಂಡು ಬಂದು ಧೈರ್ಯ ಮಾಡಿದ್ಮೇಲೆ ಇಷ್ಟು ಆತ ಈ ಲೆವೆಲ್ಗೆ ಇದೆಲ್ಲ ಮಾಡಕ್ಕೆ ಸಾಧ್ಯ ಆತ ಅನ್ಕೋತೀನಿ. ಹಂಗಂತೇಳಿ ಅವ್ನು ಬಿಟ್ಟು ಬಂದೇನಿಲ್ಲ, ಅವ್ರಿಗೆ ಏನು ನಿಮ್ಗೆ ಕಾಯಂ ಇವರಾಗಿದ್ದು ಗೊತ್ತಿರ್ತೈತಿ, ಅವ್ರಿಗೆ ಏನು ಮಾಡ್ಬೇಕು ಅದನ್ನೆಲ್ಲ ನಾವು ಮಾಡೇ ಬಂದ್ವಿ. ಆದ್ರೆ ತಾಯಿ ಋಣ ಯಾವ ನನ್ನ ಮಗನು ತೀರ್ಸೋಕ್ಕಾಗಲ್ಲ. ಅದೊಂದು ಮಾತ್ರ ಬಿಟ್ರೆ ನಾನು ನನ್ನ ತಾಯಿ ನಂಗೆ ಜನ್ಮ ಕೊಟ್ಟದಕ್ಕೆ ಏನು ಮಾಡಬೇಕು ಅಷ್ಟು ಮಾಡಿ ಬಂದೀನಿ. ಆ ಹೇಳಿದ್ನಲ್ಲ, ಅದೊಂದು ಮಾಡೋಕ್ಕಾಗಂಗಿಲ್ಲ.
ಅವಳು ಅದನ್ನೆಲ್ಲ ಹೇಳಿ ಕೇಳೇ ಬಂದಾಳ, ಯಾರಿಗೇನು ಮೋಸ ಮಾಡಿಲ್ಲ, ಎಲ್ಲ ಕಾಯಂ ಅವ್ರಿಗೆ ಗೊತ್ತೇ ಇರ್ತೈತಿ. ಆದ್ರೆ ನಮ್ಮ ಕಡೆ ಯಾರು ನಾವು ಅದೇ ಹೇಳ್ತಿಲ್ಲ, ಈಗ ಬಾಜು ಗೀಜೆಲ್ಲ ಅಲ್ಲಿ ನಮ್ಗೆ ಗೊತ್ತಿ, ಬಾಜು ಅನ್ನೋಕ್ಕಿಂತ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ನಾವು ಯಾರು ಫಂಕ್ಷನ್ ಮನೆಗೆ ಹೋಗಿ ಮನೆ ಗೃಹ ಪ್ರವೇಶ ಇದ್ದಾಗ ಹೋಗಿರ್ತೀವಲ್ಲ ರೀ, ಅಲ್ಲಿ ಕಾಮನ್ ಬೀಗರದವರು ಬೆಳೆ ಮೋರಿ ತಂದು ಕೊಡ್ತಾರೆ, ಬೆಳೆ ಸಾಮಾನು ಕೊಡ, ನಾವು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ, ಹೇಳತ್ತೀನಿ ನೋಡಿದ್ದು ಹೆಂಗೆಲ್ಲ ಹೇಳ್ತಿರ್ತಾರ. ಹಾಗೆ ನಮ್ಮ ಇದ್ರೊಳಗೆ ಇರೋದು ಬರ್ತಿಲ್ಲ ಪಾಪ. ಅದೊಂದು ಶ್ರದ್ಧಾಕರ್ ಪುಣ್ಯದಿಂದ ಎರಡು ಬೆಳ್ಳಿ ದೀಪರ ಬಂದು ಮನೆಗೆ ದೀಪ ಹಚ್ಚಕ. ಅದೇ ಇದೊಂದಕ್ಕೆ ಆಸೆ ಆಗಿತ್ತು ನಮ್ಮ ಕಡೆ ಆಗೋದಾಗ ಮಾಡೋಣ, ಅటు ಇಟು ಏನೇನು ಹಂಗೆ ಹಿಂಗೆ ಮಾಡಿ ಒಟ್ಟು ಗುದ್ದಾಡಿ ತೊಗೊಂಬಂದ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ.
ಏನು ಗೊತ್ತ್ರಿ, ನನ್ನ ಸೇವಿಂಗ್ಸ್ ಒಳಗೆ ತೊಗೊಂಡಿರೋದು ಇದು, ನನ್ನ ಸೇವಿಂಗ್ಸ್ ದುಡ್ಡು.
ಹೌದು ಬಿಡ್ರಿ, ಒಪ್ಕೋತೀವಿ ನಾವು.
ನಿಮ್ಗೆ ಗೊತ್ತು ಬಿಡ್ರಿ, ನೀವು ಒಪ್ಕೊಂಡ್ರಿ, ನಾನೇನು ಇಲ್ಲ ಅನ್ಲಿಲ್ಲ.
ಹ್ಞೂ
ಒಟ್ಟಿನಲ್ಲಿ ನಮ್ಮ ಮನೆಗೆ ಹೊಸ ಮನೆಗೆ ಸೋಫಾ ಅಂತ ಬಂತ್ರಿ. ಆದ್ರೆ ಅನ್ಕೊಂಡಿದ್ದಿಲ್ಲ ಇಷ್ಟು ಬೇಗ ತೊಗೋತೀವಿ ನಾವು ಅಂತೇಳಿ. ಅದ್ರಾಗ ಮಕ್ಳದ್ದು ಕನಸಿದು ಸೋಫಾ ತೊಗೋಬೇಕಾರೆ ಮನೆಗೆ ಅನ್ನೋದು. ಅಲ್ಲ ಮನು, ಅಲ್ಲ ನೀ ಹೇಳಲ್ಲ, ನಾವು ನಿದ್ದೆ ಬಂದ್ಬಿಟ್ಟೈತ್ರಿ ಈಗ ಪಾಪ.
ಅವ್ರಿಗೆ
ಬರೀ ಹೊರಗೆ ಅಡ್ಡಾಡಿ ಅಡ್ಡಾಡಿ ಇವತ್ತು ಸೋಫಾ ತೊಗೊಂಬರಕ್ಕೆ ಬಂದಾನ, ಮತ್ತು ಈಗ ಹೋಗಿ ಸ್ನ್ಯಾಕ್ಸ್ ತಿನ್ಕೊಂಬಂದಾನ, ಮಧ್ಯಾಹ್ನ ನಿದ್ದೆ ಮಾಡಿಲ್ಲ, ಆಮೇಲೆ ನಿದ್ದೆ ಬಂದೈತೆ, ಕಿರ್ಕಿರಿ ಮಾಡಾಕತ್ತ.
ಈಗ ಮಾತಾಡ್ಸ್ಕೊಡ ಆತಲ್ರಿ, ಎರಡು ಮೂರು ಟೇಕ್ ತೊಗೊಂಡಿ ನಾವು ಇಲ್ಲಿ ಈಗ.
ಅದಕ್ಕೆ ಸ್ವಲ್ಪ ಬೈದಿದ್ದಕ್ಕೆ ಸಿಟ್ಟು ಬಂದೈತ್ರಿ ಅವ್ನಿಗೆ. ನೋಡ್ರಿ ಸ್ನೇಹಿತರೆ, ಸೋಫಾ ಈ ಥರ ಐತ್ರಿ, ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ, ಕಲರ್ ಹೆಂಗೈತಿ ಏನು ಎತ್ತ ಅಂತೇಳಿ. ಆದ್ರೆ ನೀವೆಲ್ಲ ಅನ್ಬೋದು ಅಂಗಡಿಗೆ ಹೋಗಿ ತೊಗೋಬೋದಿತ್ತಲ್ರಿ, ಇಲ್ಲಿ ಹೆಂಗೆ ಸಿಗುತ್ತೆ ಏನಂತ ಏನಾದರೂ ಕಮೆಂಟ್ ಹಾಕ್ಬೋದು. ಆದ್ರೆ ನಮ್ಗೆ ಏನು ನಮ್ಮ ಬಜೆಟ್ ತಕ್ಕಂಗೆ ನಾವು ತೊಗೊಂಬಂದೀವಿ ರೀ ಅಲ್ರಿ. ಅದು ಹತ್ತು ವರ್ಷ ಬರಲಿ ಎಂಟು ವರ್ಷ ಬರಲಿ ಸೋಫಾ ಸೋಫಾನ ಎಷ್ಟು ವರ್ಷ ಬರಲಿ.
ಸೋಫಾ ಸೋಫಾನ ನಿನಗೇನಂತ ಹೇಳಿ, ಈಗ ಸೋಫಾ ಅದಂತ ಗಟ್ಮುಟ್ ಅಂತ ಐತಿ, ಹಂಗೆ ಎಲ್ಲ ಗಟ್ಮುಟ್ ಐತಿ. ನಾನು ನೋಡೇ ಬಂದೆಲ್ಲ ಪ್ರಾಕ್ಟಿಕಲ್ ನೋಡೀವಿ ನಾವಲ್ಲಿ ನೋಡು ಅಲ್ಲಿ ಹೊತ್ಕೊಳಕ್ ಬಂದರೆ
ಹ್ಞೂ ಮತ್ತು ಅಂತ ಅಂತಲ್ಲೇ ತೊಗೊಂಡವರು ಮದುವೆ ಸತಿಗೆ ಹೋಗಿ ಅಂತಲ್ಲೇ ತೊಗೊಂಡು ಹಾಕ್ಯಾರ, ಆಯರ್ ಮಾಡ್ಯಾರ.
ಆಯರ್ ಮಾಡ್ಯಾರಂತ.
ಅವ್ರನ್ನೆಲ್ಲ ಕೇಳ್ಕೊಂಡು
ಅಂದ್ರೆ ನಮ್ಮ ಕಡೆ ಹೆಣ್ಮಕ್ಳಿಗೆಲ್ಲ ಕೊಡ್ತಾರಲ್ರಿ ಕಾಟ ಟುರ್ಜಿರಿ ಪಲ್ಲಂಗ, ಹಂಗೆ ಸೋಫಾ ಕೊಟ್ಟವರು ಅದನ್ನ ಕೇಳ್ಕೊಂಡು ನಾವು ಇದನ್ನ ಕೈ ಹಾಕಿದ್ವಿ.
ಹೆಂಗೆ ಬರ್ತಾವು, ಬಾಳ್ಕೆ ಹೆಂಗೆ ಬಂದವು ಅಂತ ಕೇಳಿಕೊಂಡು ಇದನ್ನು ತೊಗೊಂಡ್ರಿ ನಾವು. ಒಂದು ಒಂದಿಬ್ಬರು ಕಡೆ ವಿಚಾರಿಸಿ ತೊಗೊಂಡ್ವಿ.
ಹ್ಞೂ ಕ್ವಾಲಿಟಿ ಹೆಂಗೆ ಹೇಳ, ಬಡ್ರು ಲಗ್ನ ಆಗ್ತಾರ ಇಪ್ಪತ್ತ್ಮೂರು ಸಾವಿರ ರೂಪಾಯಿದೊಳಗೆ, ನಾವು ಆಗಿ ಹಾರ ಚೇಂಜ್ ಮಾಡ್ಕೊಂಡು ಇದ್ದವರು ಬೆಳ್ಳಿ ತಟ್ಟೆ ಊಟನೂ ಹಾಕ್ತಾರೆ ಅವ್ರ ಲೆವೆಲ್ ತಕ್ಕಂಗೆ.
ಹ್ಞೂ ಹ್ಞೂ ಹ್ಞೂ
ನಮ್ದು ಇವಾಗ ಒಟ್ಟು ಸೋಫಾ ಬಂದೈತಿ, ಮನೆಗೆ ಬಂದವ್ರು ಸೋಫಾ ಎಷ್ಟು ಕೊಟ್ಟು ತೊಗೊಂಡಿರಿ ಅಂತದಂತ ಕೇಳಂಗಿಲ್ಲ. ಬಟ್ ಅವ್ರು ತಳ ಕುಂದ್ರಿಸ್ಬಾರ್ದಲ್ಲ, ಅವ್ರ ಮ್ಯಾಲೆ ಬಂದವ್ರ ಮ್ಯಾಲೆ ಕುಂದ್ರಾಗಂತೂ ಆಗೈತಿ.
ಹಾಂ ಏ ಸೋಫಾ ಐತೆ ಒಂದು. ಹಾಂ
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೂ ಹೋಗ್ಬೇಡ ನೀ.
ನೀವು ಎಷ್ಟು ಜನ ಹೇಳ್ತಿದ್ರಿ ಸೋಫಾ ತೋರಿ ಅಕ್ಕ, ಅದು ಕಾಟಲ್ಲಿ ರೂಮ್ನೇ ಹಾಕ್ರಿ, ಸೋಫಾ ತಗೋರಿ ಇಲ್ಲಿ ಅಂತೇಳಿ.
ಹ್ಞೂ
ನೀವು ಹೇಳಿದ್ದಕ್ಕಂತ ಏನು ತೋರ್ಲಿಲ್ಲ, ಅಚಾನಕ ಅದು ಏನೋ ಗೊತ್ತಿಲ್ಲ ಗೊತ್ತಿಲ್ಲ ರೀ ತೊಗೋಬೇಕನ್ನೋದು ಈ ಟೈಮ್ನಾಗ ಬರ್ದಿತ್ತ ಏನೋ, ನೋಡೋಕ್ಲೆ ಇಷ್ಟ ಆಯ್ತು,
ಆಮೇಲೆ ನಾವು ಇಬ್ಬರು ಪ್ಲ್ಯಾನ್ ಮಾಡಿ ಏನೋ ಮಾಡ್ತೀವಿ, ಎಲ್ಲ ಬರೀ ಫ್ಲಾಪ್ ಆಗ್ತಿರ್ತಾವೆ, ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಏನೇನೇನೋ ಆಗ್ತಿರ್ತಾವೆ. ಅಚಾನಕ್ ಅಂತ ಹೋಗಿದ್ದು ಮನೆ ಅಲ್ಲಿ ನಾನು ನೋಡಿದ್ನೆ, ಬಂದು ಹೇಳಿದ್ನಿ, ಇಬ್ಬರು ಕೂಡ ಮಾತಾಡ್ಕೊಂಡು
ಹೋಗಿ ನೋಡೋಕ್ಲೆ ಇಷ್ಟನ ಆಯ್ತು, ತೊಗೊಂಡು ಬಂದ್ಬಿಟ್ಟಿವ್ರಿ. ಆಮೇಲೆ ಮೇನಾಗಿ ರೇಟ್ ನಮ್ಮ ಕಡೆ ನಮ್ಮ ಬಜೆಟ್ ತಕ್ಕಂಗೆ ಸಿಕ್ಬಿಡುತ್ತಲ್ಲ, ಅದು ಖುಷಿ ಆಗ್ಬಿಡ್ತು, ತೊಗೊಂಬಂದ್ಬಿಟ್ವಿ. ಅಲ್ಲ ಅವ್ರಿಗೆ ಎಷ್ಟು ಖುಷಿ ಆಗೈತಿ ಅಷ್ಟ ಅವ್ರದ್ದು ನೀಡೋಕೆ ಕಷ್ಟ ಆಗೈತೆ ರೀ. ಇಲ್ಲಿಂದ ಅಲ್ಲಿ ಜಂಪ್ ಮಾಡ್ತಾರೆ, ಅಲ್ಲಿಂದ ಇಲ್ಲಿ ಜಂಪ್ ಮಾಡ್ತಾರೆ, ಈಗ ಅಲ್ಲಿ ಕೂತಿದ್ದೆ ಇಲ್ಲಿ ಬಂದ ಈಗ ಅಲ್ಲೇ
ಇದ ಅವ್ನ ಆಸೆ ಆಗಿತ್ರಿ.
ಹಿಂಗೆ ಮಕ್ಕೊಳೋದು.
ನಾವು ಮಕ್ಳು ಏನದ ಮೆತ್ತ ತಗೋಕ್ ಮಮ್ಮಿ, ಅವ್ರು ಬೆಡ್ ಹಾಕಿರ್ತಾರೆ ನಮ್ಮ ಮಮ್ಮಿ ಸೋಫಾ ಮೇಲೆ. ಅವ್ನ ಮಾತು ನೋಡ್ಬೇಕ್ರಿ, ನಮ್ಮ ಮನ್ವಿತನ ಮಾತಿನ ಇಲ್ಲೇ ಅದು ನನಗೆ ಅದ ಒಂದು ಇಳಿಯತ್ ಸಾಕು, ಖುಷಿ ಆತು. ಇಲ್ಲಿಗೆ ಇವತ್ತಿನ ಲಾಗ್ ಮುಗಿಸ್ತೇವೆ ರೀ. ಇಷ್ಟ ಆದ್ರೆ ಲೈಕ್ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಸಪೋರ್ಟ್ ಮಾಡಾಕತ್ತಾರೆ ಈಗ ಸಪೋರ್ಟ್ ಮಾಡ್ತಾರೆ. ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಸಿಗುನ್ರಿ ಮುಂದಿನ ಲಾಗ್ನಾಗ. ಹಾಂ ಸೀದಾ ಹೇಳು, ಏನದು ಹೇಳ, ನಿಂತ್ಕೊಂಡು ಹೇಳು ಏನ.
ಟಾಟಾ ಬಾಯ್, ನಮಸ್ಕಾರ.
ಟೋಟಾ ಬಾಬೆ ನಮಸ್ಕಾರ. ಇವತ್ತು ಟಕೋಳ ಆಗ್ಯದ ನೋಡ್ರಿ.
ಯೋ ಯೋ, ಇದು ಕ್ಯೂಟ್ ನೀನ.
ಎಲ್ಲ ಬ್ಲೂ ಬ್ಲೂ ರೀ ನಮ್ಮ ಮನ್ಯಾಗ.
ಹ್ಞೂ, ಎಲ್ಲ ಬ್ಲೂ. ಅವ್ನ ಮನೂ ಬ್ಲೂ.